ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರೋಗೇರಿ ಪಟ್ಟಣದ ಭೀಮಪ್ಪ ಚೆನ್ನಪ್ಪ ಸರಿಕರ್ ಮಾಜಿ ಜೆಡಿಎಸ್ನ ಶಾಸಕರು. ಎರಡು ಸಾವಿರ ನಾಲ್ಕರಿಂದ ಎರಡು ಸಾವಿರ ಎಂಟರ ಅವಧಿಯಲ್ಲಿ ಹಲವಾರು ರಾಜಕೀಯ ಸೇವೆಗಳು ಹಾಗೂ ಸಮಾಜದ ಗುಣಮಟ್ಟದ ಕಾರ್ಯಗಳನ್ನು ಹಾಗೂ ದಿನದಲಿತರ ಏಳಿಗೆಗಾಗಿ ತಮ್ಮ ಶಾಸಕರ ಅವಧಿಯಲ್ಲಿ ತಮಗಿದ್ದ ಅಲ್ಪ ಅವಧಿಯಲ್ಲಿ ರಾಯಬಾಗ ತಾಲೂಕಿನ ಆಡಳಿತ ಸೌಧ ಹಾಗೂ ಹಲವಾರು ಮಠ ಮಂದಿರಗಳಿಗಾಗಿ ಅವತ್ತಿನ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಜೊತೆ ಒಡನಾಟದಲ್ಲಿದ್ದು ರಾಯಬಾಗ ಮತಕ್ಷೇತ್ರಕ್ಕೆ ಸಾಕಷ್ಟು ಅನುದಾನಗಳನ್ನು ತಂದು ತನ್ನ ಕ್ಷೇತ್ರದ ಅಭಿವೃದ್ಧಿಗಾಗಿ ಶ್ರಮಪಟ್ಟರು. ಈ ಗಮನಾರ್ಹ ಸೇವೆಯನ್ನು ಮನದಲ್ಲಿಟ್ಟುಕೊಂಡು ಅವರಿಗೆ ತಮಿಳುನಾಡಿನ Asia International Culture Research University ಅವರು ಭೀಮಪ್ಪ ಚೆನ್ನಪ್ಪ ಸರಿಕರ್ ಇವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿ ಹಾಗೂ ಕನ್ನಡ ಮಾಣಿಕ್ಯ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಡಾಕ್ಟರ್ ಭೀಮಪ್ಪ ಚೆನ್ನಪ್ಪ ಸರಿಕರ್ ಇವರು ಮಾಧ್ಯಮದ ಜೊತೆ ಮಾತನಾಡಿ, ನಾನು ಮಾಡಿದ ಹಲವಾರು ರಾಜಕೀಯ ಸೇವೆಗಳು ಹಾಗೂ ರಾಜಕೀಯ ಸೇವೆಗಳು ಗುರುತಿಸಿ ನನಗೆ ಈ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿದ್ದಾರೆ. ಎರಡ್ ಸಾವಿರ ನಾಲ್ಕರಲ್ಲಿ ನನ್ನನ್ನು ಶಾಸಕನಾಗಿ ಆಯ್ಕೆ ಮಾಡಿ ನನಗೆ ರಾಯಭಾಗ ತಾಲೂಕಿನ ಕ್ಷೇತ್ರಕ್ಕೆ ಸೇವೆ ಮಾಡಲು ಅವಕಾಶ ಕೊಟ್ಟರು. ಹಾಗೆ ನನ್ನ ತಂದೆ ತಾಯಿಯ ಪುಣ್ಯ ಹಾಗೂ ಈ ಡಾಕ್ಟರೇಟ್ ಪದವಿಯನ್ನು ಪಡೆದುಕೊಳ್ಳಲು ಬಹಳ ಸಂತೋಷ ಪಡ್ತಾ ಇದ್ದೇನೆ ಅಂತ ಮಾಧ್ಯಮ ಮಿತ್ರರೊಂದಿಗೆ ತಮ್ಮ ಖುಷಿಯನ್ನು ಹಂಚಿಕೊಂಡರು. ಹಾಗೆ ಮಾಧ್ಯಮದವರು ಕೂಡ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಿದರು. ವರದಿ ವಿದ್ಯಾಧರ್ ಕಮತೆ.
ಅದು ನಿಮಗೆ ಒಂದು ಡಾಕ್ಟರೇಟ್ ಪದವಿ ಕೊಡ್ತೀವಿ ಅಂತ ಹೇಳಿದಾಗ, ಯಾಕಂದ್ರೆ ಅವರು ಪರಿಚಯದ ನನಗಿದ್ರು. ಆ ಟೈಮಿಗೆ ನಾನು ಅದು ಆ್ಯಕ್ಚುಲಿ ಗೋವಾದಲ್ಲಿ ಇಪ್ಪತ್ತಾರನೇ ತಾರೀಕು ಇಟ್ಟಿದ್ರು. ಅದು ಏನೋ ಕಾರಣದಿಂದ ಅದು ಕ್ಯಾನ್ಸಲ್ ಆಗಿ ಅದು ತಮಿಳುನಾಡು ಆ, ಹೊಸೂರದಲ್ಲಿ Fortune hotel I T C ಅಂತ ಆ ಹೋಟೆಲ್ದಲ್ಲಿ ಪ್ರೋಗ್ರಾಮ್ ಇಟ್ಟಿದ್ರು ಅವರು. ನಾನು ಇಪ್ಪತ್ತೈದನೇ ತಾರೀಕಿಗೆ ಅಲ್ಲಿ ಹೋಗಿ ಆ ಫಾರ್ಚೂನ್ ಇಂಟರ್ನ್ಯಾಷನಲ್ ಹೋಟೆಲ್ದಲ್ಲಿ ಎಷ್ಟೋ ಜನರಿಗೆ ಅವರು ಕರೆಸಿದ್ರು. ಆದರೆ ಅಲ್ಲಿ ನಿಜವಾಗಿ ಆ ಯಾರ್ಯಾರಿಗೆ ಒಂದು ಡಾಕ್ಟರೇಟ್ ಪದವಿ ಕೊಡಬೇಕು ಅವರಿಗೆ ಒಂದು ಹದಿನಾರು ಒಂದು ಹದಿನೇಳು ಜನ ಕೊಡೋದಿದ್ರು. ಅದರಲ್ಲಿ ನಾನೊಬ್ಬರು ಮತ್ತೆ ನನಗೆ ಆ ಚಾಯ್ಸ್ ಮಾಡಿದ್ರು. ಯಾಕಂದ್ರೆ Asia International Cultural Research University ಮತ್ತು all American University University and all Asia University ಥ್ರೂದಿಂದ ತಮಗೆ ಒಂದು ಡಾಕ್ಟರೇಟ್ ಪದವಿ ಕೊಡ್ತೇನೆ ಅಂತ ನನಗೆ ಹೇಳಿದರು. ಅದಕ್ಕೆ ನಾನು ನೀವು ಬರಲೇಬೇಕು ಸಾಹೇಬ್ರ ಅಂದ ಕೂಡಲೇ ನಾನು ಅದು ಒಪ್ಪಿಕೊಂಡು ನಾನು ಮೊನ್ನೆ ಇಪ್ಪತ್ತೈದನೇ ತಾರೀಕಿಗೆ ತಮಿಳುನಾಡು ಆ, ಹೊಸೂರಿನಲ್ಲಿ ಆ ಹೋಟೆಲ್ದಲ್ಲಿ ಒಳ್ಳೆಯ ಒಂದು ಗ್ರ್ಯಾಂಡ್ ಫಂಕ್ಷನ್ ಮಾಡಿದ್ರು. ಆ ಗ್ರ್ಯಾಂಡ್ ಫಂಕ್ಷನ್ ನೋಡಿ ನನಗೆ ಆಶ್ಚರ್ಯ ಆಯಿತು. ಆದರೆ ಅಲ್ಲಿ ಹೋದಾಗ ನನಗೆ ಚೀಫ್ ಗೆಸ್ಟ್ ಅಂತ ಮಾಡಿದ್ರು ಅವರು. ಚೀಫ್ ಗೆಸ್ಟ್ ಅಲ್ಲದೆ ನನಗೆ ಡಾಕ್ಟರೇಟ್ ಪದವಿ ಕೊಡ್ತೀವಿ ಅಂತ ಯಾಕೆ ಕೊಡ್ತೀರ ಅಂತ ನಾನು ಕೇಳಿದಾಗ ಅವ್ರು ಹೇಳಿದ್ರು, ನಿಮ್ಮ ರಾಯಬಾಗ ತಾಲೂಕಿನಲ್ಲಿ ನೀವು ಒಳ್ಳೆಯ ಪೊಲಿಟಿಕಲ್ ಮತ್ತು ನೀವು ಒಳ್ಳೆ ಜನ ಸೇವೆ ಮಾಡ್ತೀರಂತ ನಾವು ಕೇಳಿ ನಿಮ್ಮನ್ನು ಹುಡುಕಿಕೊಂಡು ಬಂದಾಗ ನಿಮಗೆ ನಾವು ಇದ್ರ ಮೆಸೇಜ್ ಕೊಡ್ತೀವಿ ಹೇಳಿದಾಗ ನನಗೆ ದೊಡ್ಡ ಆನಂದ ಆಯಿತು. ಯಾಕಂದ್ರೆ ಕೆಲವೊಂದು ನನಗೆ ಅನುಭವ ಇದ್ದ ಪ್ರಕಾರ, ನಾನು ಕೇಳಿದ ಪ್ರಕಾರ ಕೆಲವೊಬ್ಬರಿಗೆ ಡಾಕ್ಟರ್ ಆ, ಪ್ರಶಸ್ತಿ ತಗೊಳ್ಬೇಕಾದ್ರೆ ಕೆಲವೊಂದು ನನಗೆ ನನಗೆ ಅನಿಸೋ ಪ್ರಕಾರ ಕೆಲವೊಂದು ಹಣನ ತಗೊಳ್ತಾರೆ. ಆದ್ರೆ ನನ್ನ ಕಡೆಗೆ ಆ ಹಣದ ವಿಷಯದಾದ್ರೆ ಪ್ರಶ್ನೆ ಇಲ್ಲ. ನನ್ನ ಒಳ್ಳೆಯ ಆತ್ಮೀಯತೆ ನನಗೆ ಇವತ್ತು ಇಪ್ಪತ್ತೈದನೇ ತಾರೀಕು ಅಕ್ಟೋಬರು ಹತ್ತರಿಂದ ಎರಡು ಗಂಟೆವರೆಗೆ ನಮಗೆ ಒಳ್ಳೆಯ ಎಲ್ಲರಿಗೂ ಪ್ರಶಸ್ತಿ ಕೊಟ್ಟು ನನ್ನ ಕೈಯಿಂದ ಉಳಿದವರಿಗೆಲ್ಲರಿಗೆ ಒಬ್ಬರು ಸ್ವಾಮಿ ಬಂದಿದ್ರು, ಮತ್ತೆ ಒಬ್ಬೊಬ್ಬರು ಜಡ್ಜ್ ಬಂದಿದ್ರು, ಒಬ್ಬರು ಮಾಜಿ ಎಂ ಎಲ್ ಎ ತಮಿಳುನಾಡು ಅವರು ಬಂದಿದ್ರು, ಅವರಿಗೂ ಡಾಕ್ಟರೇಟ್ ಕೊಟ್ಟರು. ಆದರೆ ನಮ್ಮ ಕರ್ನಾಟಕದಿಂದ ನನಗೆ ಒಳ್ಳೆಯ ಒಂದು ದೊಡ್ಡ ರೆಸ್ಪೆಕ್ಟ್ ಕೊಟ್ಟು ಒಂದು ಒಳ್ಳೆಯ ಶಾಸಕರು ಒಳ್ಳೆಯ ಸೇವೆ ಮಾಡ್ತಾರೆ ಅಂತ ತಿಳಿದು ಅವರು ನನಗೆ ಒಂದು ಒಳ್ಳೆಯ ಇದು ಗಿಫ್ಟು, ಸರ್ಟಿಫಿಕೇಟು ಮತ್ತು ಒಂದು ಇದರ ಪರಿಸ್ಥಿತಿ ಆ, ಮಾಣಿಕ್ಯ ರತ್ನ ಅಂತ ಅದು ಸಹ ಕೊಟ್ಟಿದ್ದಾರೆ. ನನಗೆ ಅದು ಒಂದು ಹೆಮ್ಮೆಯ ಅವರ ಒಂದು ಕೋಆಪರೇಷನ್. ಅವ್ರು ಯಾರು ಅರೇಂಜ್ ಮಾಡಿದ್ರೆ ಅದ Asian International Cultural Association of the University ಆ ಒಂದು ಪ್ರಶಸ್ತಿಗೆ ಭಾಜನ ಆಗಿದೆ. ಅದಕ್ಕೆ ನಾನು அந்த ಕನಸು ಮನಸ್ಸಿನಲ್ಲಿ ನಾನು ಈ ವಿಚಾರ ಎಂದು ನಾನು ಡಾಕ್ಟರ್ ತಗೋತೀನಿ ಅಂತ ತಿಳಿದಿರಲಿಲ್ಲ. ಆದರೆ ನಮ್ಮ ರಾಯಬಾಗ ತಾಲೂಕಾದ್ರೆ ಒಂದು ದೊಡ್ಡ ಆಶೀರ್ವಾದ, ನಮ್ಮ ತಂದೆ ತಾಯಿ ಆಶೀರ್ವಾದ ಅಂತ ನಾನು ಏನೋ ಹಿಂದಿನ ಜನ್ಮದಲ್ಲಿ ಅಲ್ಲಿ ಒಳ್ಳೆ ಕೆಲಸ ಮಾಡಿರ್ಬೇಕು. ಈ ಜನ್ಮದಲ್ಲಿ ನಾನು ಸರಿಯಾಗಿ ನನ್ನ ಲೈಫದಲ್ಲಿ ನಾನು ಮುಂಬೈ ಹಿಡ್ಕೊಂಡು ಇಲ್ಲಿವರೆಗೆ ನಾನು ಒಳ್ಳೆ ಸೇವೆ ಮಾಡ್ತಾ ಬಂದಿದ್ದೇನೆ. ಅದಕ್ಕೆ ಈ ಒಂದು ಪ್ರಶಸ್ತಿ ನನ್ನನ್ನು ಹುಡುಕಿ ಬಂದು ನನಗೆ ಒಂದು ಡಾಕ್ಟರೇಟ್ ಕೊಟ್ಟರೆ ಅಂದ್ರೆ ನನಗೆ ಒಂದು ದೊಡ್ಡ ಆನಂದ. ನಾನು ನಮ್ಮ ಇದು ನೆತ್ತ ನಿಜವಾಗಿ ನಮ್ಮ ರಾಯಬಾಗ ತಾಲೂಕದಲ್ಲಿ ನಮ್ಮ ತ- ತಂದೆ ತಾಯಿಗೆ ಈ ಡಾಕ್ಟರೇಟ್ ಪದವಿ ಅರ್ಪಿಸಲಿಕ್ಕೆ ನಾನು ಕೊಡ್ತೀನಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ ಯುಕೆ ಟಿವಿ ಕರ್ನಾಟಕ. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.